ನೋಡಿ, ಮಾನ್ಯ ದೇವೇಗೌಡ ಅಪ್ಪಾಜಿಯವರು ಸತತವಾಗಿ ಸುಮಾರು 50 ವರ್ಷಗಳಿಂದ ರಾಜಕೀಯದಲ್ಲಿದ್ದು, ಈವಾಗ 25 ವರ್ಷಗಳ ಹಿಂದೆ ನಮ್ಮ JDS ಪಕ್ಷವನ್ನು ಅವರು ಸ್ಥಾಪಿಸ್ತಿದ್ರು. ಅನೇಕ ಹೋರಾಟಗಳ ಮುಖಾಂತರ ನಮ್ಮ JDS ಪಕ್ಷ ಸ್ಥಾಪನೆ ಆಗಲಿಕ್ಕೆ ಕಾರಣ ಆಯಿತು. ದೇವೇಗೌಡ ಅಪ್ಪಾಜಿಯವರು ಸಾಕಷ್ಟು ನಮ್ಮ ಕರ್ನಾಟಕಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ HD Kumaraswamy ಸಹ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವರು CM ಆದಂಥ ಸಂದರ್ಭದಲ್ಲಿ ರೈತರಿಗೆ ಅನುಕೂಲ ಆಗುವಂಥದ್ದು, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥದ್ದು, ಮತ್ತು ಅನೇಕ ವಿಚಾರಗಳು ಅನೇಕ ನಮ್ಮ ರಾಜ್ಯದ ಜನತೆಗೆ ಗೊತ್ತಿದೆ. ಅದು ಈ ಒಂದು 25 ವರ್ಷಗಳ ಏನು ಇವತ್ತು ನಮ್ಮ ಪಕ್ಷ ಹೀಗೆ ನಡ್ಕೊಂಡು ಬಂದಿದೆ. ನಿಜವಾಗಲೂ 2 ದಿನಗಳಿಂದ ನಾವು ಏನು ಈ 21, 22 ಈ 2 ದಿನ ನಾವು ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ರಾಜ್ಯಾದ್ಯಂತ ಅನೇಕ ಯುವ ಮಿತ್ರರಿರ್ಬೋದು, JDS ಕಾರ್ಯಕರ್ತರು, ಮತ್ತು ಅನೇಕ ಸ್ನೇಹಿತರು, ಮತ್ತು ರೈತಾಪಿ ವರ್ಗದವರು, ಕಾರ್ಮಿಕರು ಎಲ್ಲರೂ ಸಹ ಇವತ್ತು ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. 25 ವರ್ಷಗಳ ಬಂದಿರೋಂಥ ಒಂದು ಪಕ್ಷ ಯಾವುದೂ ಸಹ ನಮ್ಮ ರಾಜ್ಯದಲ್ಲಿಲ್ಲ. ಇದು ಒಂದು ಮಾತ್ರ JDS ಪಕ್ಷ ಇಷ್ಟು ಗಟ್ಟಿಯಾಗಿ ನೆಲೆ ಊರಿದೆ. ಇನ್ನು ಮುಂದೆನೂ ಸಹ ಇದು ರಜತ ಮಹೋತ್ಸವವನ್ನು ಆಚರಿಸ್ತದೆ ಅಂತ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ಈಗ ಯಲಹಂಕದಲ್ಲಿ JDS ಈಗ ಸಾಕಷ್ಟು ಕಡೆ BBMP ವ್ಯಾಪ್ತಿಯಲ್ಲಿ ಸಾಕಷ್ಟು ಕಡೆ ಬ್ಯಾನರ್ಗಳನ್ನು ಕಟ್ಟಿದ್ದೀರಿ. ಸೊ ಎಲ್ಲೋ ಒಂದು ಕಡೆ ಹೊಸ ನಾಯಕರುಗಳು ಕೂಡ ಬರ್ತಾ ಇದ್ದಾರೆ. ಸೊ ಹೊಸ ಚೈತನ್ಯ 25 ವರ್ಷದ ನಂತರ ಬರುತ್ತಾ ಅಂತ ಹೊಸ ಚೈತನ್ಯ JDS?
ಹೌದು, ಒಂದು ಸಂಭ್ರಮಾಚರಣೆ ಅಂದಾಗ ಅದನ್ನು ಆಚರಿಸುವುದು ಎಲ್ಲ ಕಾರ್ಯಕರ್ತರು ಮಾಡುವಂಥ ಒಂದು ವಿಧಾನ. ಎಲ್ಲ ಪಕ್ಷದಲ್ಲೂ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಪಕ್ಷದಲ್ಲೂ ಸಹ ಅನೇಕ ಯುವ ಮಿತ್ರರು ಸೇರಿ ನಮ್ಮ ಒಂದು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಹೆಚ್ಚಿನ ಮಟ್ಟದಲ್ಲಿ ಸಂಭ್ರಮಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಅದು ಬ್ಯಾನರ್ ಕಟ್ಟೋದು ಮುಖಾಂತರ ಇರ್ಬೋದು, ಬ್ಯಾನರ್ ಕಟ್ಟೋದು ಅದು ಒಂದು ಸರಿಯಲ್ಲ ಅಂತ ಅನ್ಸತ್ತೆ. ಆದರೂ ಸಹ ಎಲ್ಲೋ ಒಂದು ಕಡೆ ಅವರ ಒಂದು ಉತ್ಸಾಹವನ್ನು ನಾವು ಕಡಿಮೆ ಮಾಡಲಿಕ್ಕಾಗೋದಿಲ್ಲ. ನಂತರ ಅವರೇ ಅದನ್ನು ತೆಗೆದಾಕ್ತಾರೆ. ಬಟ್ ಯುವ ಮಿತ್ರರೆಲ್ಲ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ನಿಖಿಲ್ ಅಖಿಲ್ ಅಂತನ್ನೋಂಥ ನಮ್ಮ ಈ ಭಾಗದ ಒಬ್ಬ ಯುವ ಮಿತ್ರ ಇವಾಗ ಅನೇಕ ವರ್ಷಗಳಿಂದ ನಮ್ಮಲ್ಲಿ ಜೊತೆ ಇದ್ದರು. ಅವ್ರಿಗೊಂದು ಪೋಸ್ಟ್ ಕೊಟ್ಟಿದ್ದೀವಿ. ಇವಾಗ ಏನು BBMP 7 ವಾರ್ಡ್ಗಳಿದೆ, ಅದಕ್ಕೆ ಯುವ ಮುಖಂಡರಾಗಿ ಮಾಡಿದ್ದೀವಿ. ಗೋಪಿ ನಮ್ಮ ಯಲಹಂಕ ಓಲ್ಡ್ ಟೌನ್ನ ಗೋಪಿಯವರು ಸಹ ಈ ನಮ್ಮ BBMP ಈಗ ವ್ಯಾಪ್ತಿಯಲ್ಲಿ ಅವರು ಅಧ್ಯಕ್ಷರಾಗಿದ್ದಾರೆ. ಹೀಗೆ ಅನೇಕ ಯುವ ಮಿತ್ರರು ಇರ್ಬೋದು ಅಥವಾ ಕಾರ್ಯಕರ್ತರು ನಮ್ಮ JDS ಪಕ್ಷವನ್ನು ಕಟ್ಕೊಂಡು ಬರ್ತಾ ಇದ್ದಾರೆ.
ಸರ್, ಈಗ ಯಲಹಂಕದಲ್ಲಿ ಈಗ ಸಾಮಾನ್ಯವಾಗಿ ಈಗ ಚುನಾವಣೆ ಬರ್ತಾ ಇದೆ, GBA ಚುನಾವಣೆ ನಡೆಯುತ್ತೆ ಅನ್ನೋ ಮಾತುಗಳಿದೆ. ಸೊ ನಿಮ್ಮ ಅಭ್ಯರ್ಥಿಗಳು ಇಲ್ಲಿ ಆ ಕಡೆಗೆ ಇಳಿತಾರೆ, ಎಷ್ಟು ಇಳಿದ್ರೆ 7 ವಾರ್ಡ್ಗಳು ಎಷ್ಟು ಜನ ಇಳಿಬಹುದು?
ನೋಡಿ, ಇವತ್ತು ನಾವು BJP ಜೊತೆ ಮೈತ್ರಿ ಮಾಡ್ಕೊಂಡಿದ್ದೀವಿ. ಈ BJP ಜೊತೆ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ನಾವು ಇಬ್ಬರೂ ಸೇರಿ ಅದನ್ನು ಚರ್ಚಿಸಿ ನಮ್ಮ ಹಿರಿಯರು ಏನು ನಮ್ಮ ಮುಖಂಡರುಗಳೇನಿದ್ದಾರೆ, ರಾಜ್ಯ ಮಟ್ಟದ ಮುಖಂಡರುಗಳೇನಿದ್ದಾರೆ ಅವರ ಒಂದು ಅಥವಾ ನಮ್ಮ ಅಧ್ಯಕ್ಷರಾದಂಥ ಮಾನ್ಯ HD Kumaraswamy ನೇತೃತ್ವದಲ್ಲಿ ನಾವು ಈ ವಿಚಾರದಲ್ಲಿ ಚರ್ಚಿಸಿ ಮತ್ತು BJP ಮಿತ್ರರ ಜೊತೆನೂ ಸಹ ಚರ್ಚಿಸಿ ನಾವು ಮುಂದುವರಿತೀವಿ ಈ ವಿಚಾರದಲ್ಲಿ. ನಂತರ ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಖಂಡಿತ ನಾವು ಈ ಒಂದು ಯಲಹಂಕ ಭಾಗದಲ್ಲಿ ಭಾಳ ಬಲಿಷ್ಠವಾಗಿದೆ ನಮ್ಮ ಪಕ್ಷ, ಅದರಲ್ಲಿ ಎರಡನೇ ಮಾತಿಲ್ಲ. ಸಂಘಟನೆ ಮಾಡ್ತೀವಿ ಖಂಡಿತ. ನಮ್ಮ ಏನು ಕ್ಯಾಂಡಿಡೇಟ್ಸ್ ಏನು ಬರ್ತಾರೆ ಅವರೂ ಸಹ ಗೆದ್ದು ಬರ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ.